Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ನಾವು ಕುಂತಿ ಕಾಲದಿಂದಲೂ ಆಚರಿಸಲಾಗುತ್ತಿರುವ ಒಂದು ದಿವ್ಯವಾದ ಮಹಾಪವಿತ್ರ ಚತುರ್ಥಿ, ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಮಾತನಾಡೋಣ. ಇದರ ಸಕಾರಾತ್ಮಕ ಶಕ್ತಿ, ಅದ್ಭುತ ಫಲಿತಾಂಶಗಳು, ಹಣದ ಸಮಸ್ಯೆಗಳ ನಿವಾರಣೆಗಾಗಿ ಮಾಡುವ ವಿಶೇಷ ಪೂಜಾ ಪಾಠಗಳು, ಮನೆ ಮಾತಾದ ಪರಿಹಾರ ಕ್ರಮಗಳು ಮತ್ತು ಅದ್ಭುತ ಧನಾಕರ್ಷಕ ತಂತ್ರಗಳನ್ನು ನಾವು ಇಲ್ಲಿ ನೋಡೋಣ. ಸಂಕಷ್ಟಹರ ಚತುರ್ಥಿ ಎಂಬುದು ಪ್ರತಿ ಮಾಸವೂ ಬರುವ ಬಹುಮುಖ್ಯವಾದ ಒಂದು ಚತುರ್ಥಿ. ಇದು ವಿಶೇಷವಾಗಿ ಶ್ರೀ ಗಣೇಶನನ್ನು ಸಂಕಷ್ಟಗಳನ್ನು ದೂರ ಮಾಡುವ ದೇವರಾಗಿ ಪೂಜಿಸುವ ದಿನ. ಆದರೆ ಬಹುಮಂದಿಗೆ ಇದು ಹಣದ ಸಮಸ್ಯೆಗಳನ್ನು ಕೂಡ ಪರಿಹರಿಸಲು ಸಹ ಉತ್ತಮ ದಿನ ಎಂಬ ಒಂದು ಅರಿವು ಇರೋದಿಲ್ಲ. ಬನ್ನಿ, ಶ್ರೀ ಗಣೇಶನ ಈ ದಿನದ ಪವಿತ್ರತೆಯನ್ನು ಬಳಸಿ ಹಣದ ಹರಿವನ್ನ ಹೇಗೆ ಹೆಚ್ಚಿಸಬಹುದು, ನಮ್ಮ ಕಷ್ಟಗಳನ್ನು ಹೋಗಲಾಡಿಸುವ ಈ ದಿನವನ್ನ ಹೇಗೆ ನಾವು ಇನ್ನೂ ಉತ್ತಮವಾಗಿ ಬಳಸಿಕೊಳ್ಳುವುದು ಎಂದು ನೋಡೋಣ. ಬೆಳಿಗ್ಗೆ ಎದ್ದ ತಕ್ಷಣ ಸ್ವಚ್ಛವಾಗಿ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆ ಹಾಕ್ಕೊಂಡು ಪೂಜೆಗೆ ಸಜ್ಜಾಗಬೇಕು. ನಿಮ್ಮ ಮನೆಯಲ್ಲಿ ಒಂದು ಶುದ್ಧವಾದ ಸ್ಥಳದಲ್ಲಿ ಅಥವಾ ಪೂಜಾ ಕೋಣೆಯಲ್ಲಿ ಗಣೇಶನ ಪ್ರತಿಮೆ ಅಥವಾ ಚಿತ್ರವನ್ನ ಇಡಬೇಕು. ಯಾವಾಗಲೂ ತಾಮ್ರ ಅಥವಾ ಬೆಳ್ಳಿಯ ಪಾತ್ರೆಯಲ್ಲಿ ನೀರು ತುಂಬಿಸಿ ಅದರಲ್ಲಿ ಕುಂಕುಮ, ಅಕ್ಷತೆ, ಹೀಗೆ ಒಂದು ಸಣ್ಣದಾಗಿ ಬಿಲ್ಪತ್ರೆ ಹಾಕೋದು ಗಣೇಶನಿಗೆ ಅರ್ಪಿಸಬೇಕು. ನಂತರ ಗಣಪತಿಗೆ ನೈವೇದ್ಯವಾಗಿ ಅವಲಕ್ಕಿ ಅಥವಾ ಮುರುಕು ಏನಾದರೂ ಸಿದ್ಧ ಮಾಡಿ ಅರ್ಪಿಸಬೇಕು. ಈ ದಿನ ಓಂ ಶ್ರೀ ಗಂ I ಗಂ ಗಂ ಗಣಪತಿಯೇ ವರವರದ ಸರ್ವ ಜನಮೇ ವಶಮಾನಾಯ ಸ್ವಾಹ ಎಂಬ ಧನಾಕರ್ಷಕ ಮಂತ್ರವನ್ನ 108 ಬಾರಿ ಜಪಿಸಿದರೆ ಅದು ತುಂಬಾ ಫಲಕಾರಿ. ಈ ಸಮಯದಲ್ಲಿ ನಿಮ್ಮ ಹಣದ ಇಚ್ಛೆಗಳನ್ನು ಸಂಕಲ್ಪ ರೂಪದಲ್ಲಿ ದೇವರಿಗೆ ತಿಳಿಸಬೇಕು. ಉದಾಹರಣೆಗೆ, ನಾನು ಈ ತಿಂಗಳೊಳಗೆ ನನ್ನ ಸಾಲ ತೀರಿಸಲು ಸಾಧ್ಯವಾಗಲಿ ಅಂತ ಸಂಕಲ್ಪ ಮಾಡಬೇಕು, ಅಥವಾ ನನ್ನ ವ್ಯಾಪಾರದ ಲಾಭವು ಹೆಚ್ಚಾಗಲಿ ಅಂತ ಭಕ್ತಿಯಿಂದ ದೇವರಲ್ಲಿ ನಾವು ಕೇಳ್ಕೋಬೇಕು. ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಭಗವಂತ ಮಾಡ್ತಾರೆ. ಯಾಕಂದ್ರೆ ಇದು ಇರೋದೇ ಸಂಕಷ್ಟಹರ, ನಮ್ಮ ಕಷ್ಟಗಳನ್ನು ಕಳೆಯುವ ಗಣಪತಿ. ಈ ಸಾಯಂಕಾಲ ಪುನಃ ಒಮ್ಮೆ ಶುದ್ಧವಾಗಿ ಸ್ನಾನ ಮಾಡಬೇಕು. ದೀಪಾರಾಧನೆ ಮಾಡುವಾಗ ಒಂದು ವಿಶೇಷ ಕಾರ್ಯ ಮಾಡಬೇಕು. ಅದೇನಂದ್ರೆ, ಈ ಆರ್ಥಿಕ ಸಮಸ್ಯೆಗೆ, ಈ ಆರ್ಥಿಕ ಸ್ಥಿತಿಗೆ ಅನುಕೂಲವಾಗಲು ಒಂದು ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದ ಉಂಡೆಯನ್ನ ಶ್ರೀ ಗಣೇಶನ ಮುಂದೆ ಇಡಬೇಕು. ಆ ಸಮಯದಲ್ಲಿ ಓಂ ಲಕ್ಷ್ಮೀ ಗಣಪತಯೇ ನಮಃ ಎಂಬ ಈ ಮಂತ್ರವನ್ನು 21 ಬಾರಿ ಜಪಿಸಬೇಕು. ಈ ಉಂಡೆಯನ್ನು ಪೂಜೆಯ ನಂತರ ಬಡವರಿಗೆ ದಾನ ಮಾಡಿದರೆ ಇದು ನಿಮ್ಮ ಸಂಪತ್ತಿಗೆ ಹೆಂಗ್ ಬರುತ್ತಂದ್ರೆ ಸಂಪತ್ತು ಆ ಲಕ್ಷ್ಮೀ ಗಣೇಶ ಒಂದೇ ಸಲ ನಿಮಗೆ ಒಲಿಸ್ಬಿಡ್ತಾರೆ.
ಇದಾದ್ಮೇಲೆ ಮನೆ ಒಳಗೆ ಹರಡುವ ಒಂದು ಪಾಸಿಟಿವ್ ಎನರ್ಜಿ ನೀವೇ ನೋಡ್ತೀರಾ. ದೀಪವನ್ನ ದಕ್ಷಿಣ ಮುಖವಾಗಿ ಇಡಬೇಕು. ಮನೆಗೆ ಹೊಸ ಎಣ್ಣೆ ಅಥವಾ ಗಂಧದ ತೈಲದಿಂದ ಬೆಳಗಿಸಿ ಓಂ ಶ್ರೀ ಸಿದ್ಧಿವಿನಾಯಕಾಯ ನಮಃ ಎಂಬ ನಾಮವನ್ನ 108 ಬಾರಿ ಪಠಿಸಬೇಕು. ಈ ಶಕ್ತಿಶಾಲಿ ಕ್ರಿಯೆ ನಿಮ್ಮ ಮನೆಯಿಂದ ದುಡ್ಡನ್ನು ಹರಿದು ಹೋಗುವ ಒಂದು ನಕಾರಾತ್ಮಕ ಶಕ್ತಿಯನ್ನ ತಡೆಯುತ್ತೆ. ಈ ಪೂಜೆಯ ಸಮಯದಲ್ಲಿ ಹಾಲು, ತುಳಸಿ, ತುಪ್ಪ, ಗಂಧ, ಹೂಗಳ ಮೂಲಕ ಗಣಪತಿಗೆ ಅಭಿಷೇಕ ಮಾಡಿದರೆ ಆ ಪೂಜೆಯ ಪವಿತ್ರತೆ ಇನ್ನೂ ಜಾಸ್ತಿ ಆಗುತ್ತೆ. ಸಂಜೆಯ ಸಮಯದಲ್ಲಿ ನೀವು ಈ ಚತುರ್ಥಿಯ ದಿನ ನಿಮ್ಮ ಹಣದ ಲೆಕ್ಕ, ಪಾಸ್ಬುಕ್ ಅಥವಾ ಚಿಲ್ಲರೆ ಮೊತ್ತವನ್ನು ಗಣೇಶನ ಮುಂದೆ ಇಟ್ಟು ನಗುಮುಖದಿಂದ ಓಂ ಶ್ರೀ ಲಕ್ಷ್ಮೀ ಗಣಪತಿಯೇ ನಮಃ ಎಂಬ ಈ ತಂತ್ರ ಮಂತ್ರವನ್ನ 51 ಬಾರಿ ಪಠಿಸಿದೆ ಆದರೆ ಹಣದ ಹರಿವು ನಿಮಗೆ ಹರಿದು ಬರುತ್ತೆ. ಇದೆಲ್ಲವೂ ನಿಮಗೆ ಹಣದ ಸಮಸ್ಯೆ ಶೀಘ್ರವಾಗಿ ಬಗೆಹರಿದು ಹೋಗುತ್ತೆ. ಇನ್ನು 3 ನಿರ್ಣಾಯಕ ಸಮಯಗಳನ್ನು ನೀವು ತಪ್ಪಿಸಬಾರದು. ಬೆಳಗಿನ ಪೂಜೆ, ಮಧ್ಯಾಹ್ನದ ಸಂಕಲ್ಪ ಮತ್ತು ಸಾಯಂಕಾಲದ ದೀಪಾರಾಧನೆ. ಈ 3 ಕಾಲದಲ್ಲೂ ಗಣಪತಿಗೆ ವಿಶೇಷ ಧೂಪ, ದೀಪ, ನೈವೇದ್ಯ ನೀಡಿ ಸಂಪತ್ತಿನ ಚಕ್ರವನ್ನ ಪ್ರೇರೇಪಿಸಬಹುದು. ಈ ದಿನ ಒಂದು ವಿಶಿಷ್ಟ ತಂತ್ರವೇನೆಂದರೆ ಹಸಿರು ಬಾಳೆ ಎಲೆ ಮೇಲೆ 5 ಬೇಳೆ, ಒಂದು ಬೇಳೆಕಾಳೇನಿದೆ ಅದು ಇಟ್ಟು ಅವುಗಳ ಮಧ್ಯೆ ಒಂದು ಚಿನ್ನದ ಒಂದು ಅಥವಾ ಬೆಳ್ಳಿಯ ರೂಪದ ಆಭರಣ ಅಥವಾ ನಾಣ್ಯ ಇಟ್ಟು ಗಣೇಶನ ಮುಂದೆ ಇಡಬೇಕು. ಪೂಜೆಯ ನಂತರ ಈ ಬೇಳೆಗಳನ್ನ ಗಿಡಕ್ಕೆ ಹಾಕಿ ಚಿನ್ನದ ತುಣುಕು ಏನಿದ್ವೋ ಅವೆಲ್ಲ ಲಕ್ಷ್ಮೀ ದೇವಿಯ ಬಳಿ ಇರೋದ್ರಿಂದ ನಮ್ಮ ಮನೆಗೆ ನಗದು, ಚಿನ್ನ, ರತ್ನ ಇವೆಲ್ಲ ಪ್ರವಾಹದ ರೀತಿಯಲ್ಲಿ ಬರುತ್ತೆ. ಇನ್ನೊಂದು ಒಂದು ಉಪಾಯ ಏನಂತಂದ್ರೆ ಮನೆಯ ಎಲ್ಲ ಸದಸ್ಯರು ತಲೆಗೆ ಅರಿಶಿನ, ಕುಂಕುಮ ಧರಿಸಿ ಗಣಪತಿಗೆ ನಮಸ್ಕಾರ ಮಾಡಿಸ್ಬೇಕು. ತಮ್ಮದೇ ಆದ ಇಚ್ಛೆಗಳನ್ನ ಹಂಚಿಕೊಳ್ಬೇಕು. ಅಂದ್ರೆ ತಲೆಗೆ ಅಂದ್ರೆ ಹಣೆ ಬೊಟ್ಟು ಏನಿದೆ ಅಲ್ಲಿ. ಒಟ್ಟಾಗಿ ಸಂಕಷ್ಟ ನಾಶನ ಗಣೇಶ ಸ್ತೋತ್ರ ಓದಿದ್ರೆ ಮನೆಯ ಸಂಪತ್ತು, ಐಶ್ವರ್ಯ, ಸಿರಿವಂತಿಕೆಯ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಈ ವಿಡಿಯೋದಲ್ಲಿ ನೀವು ಕೇಳಿದ ಈ ಸಂಪೂರ್ಣ ಪದ್ಧತಿ, ಪೂಜೆ ಮತ್ತು ಮಂತ್ರ ಉಪಾಯಗಳು ಇವು ನಿಮಗೆ ಆರ್ಥಿಕ ಸಂಕಷ್ಟದಿಂದ ಮುಕ್ತಿಯ ದಾರಿಯಾಗಿ ಕಾರ್ಯನಿರ್ವಹಿಸುತ್ತೆ. ಯಾವಾಗಲೂ ಭಕ್ತಿಯಿಂದ, ಶ್ರದ್ಧೆಯಿಂದ ಈ ದಿನ ನೀವೇನಾದರೂ ಆಚರಣೆ ಮಾಡಿದ್ದೆ ಆದರೆ ಶ್ರೀ ಗಣೇಶನು ನಿಮಗೆ ನಿಮ್ಮ ಬಾಳಿಗೆ ನಿರಂತರ ಹಣದ ಹರಿವನ್ನ ಅನುಗ್ರಹಿಸ್ತಾ ಇರ್ತಾರೆ. ಯಾವಾಗಲೂ ನೆಮ್ಮದಿ, ಶಾಂತಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತೆ. ಅಷ್ಟೊಂದು ಪವಿತ್ರವಾದ ದಿನ ಈ ಸಂಕಷ್ಟಹರ ಚತುರ್ಥಿ. ಇದನ್ನು ಮಾಡೋದನ್ನ ಮರಿಬೇಡಿ. ಪೂಜೆ ಮಾಡಿ ಸಾಯಂಕಾಲ ಚಂದ್ರನಿಗೆ ಚಂದ್ರನನ್ನು ನೋಡಿ ಲಾಸ್ಟ್ ಫೈನಲ್ ನೀವು ಉಪವಾಸನ ಬಿಡಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇಲ್ಲಿಯವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ 100ರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ 9591362444, 9591362444.